ಸ್ನೇಹಿತರೆ ನಮಸ್ಕಾರ. ಒಂದು ನೊಂದ ಹೆಂಗಸ ಬಗ್ಗೆ ಹಿಂದಿನ ಎಪಿಸೋಡಲ್ಲಿ ನೋಡಿದ್ದೀರಾ, ಮತ್ತೆ ಈ ಎಪಿಸೋಡಲ್ಲಿ ಕೂಡ ಎಷ್ಟು ಜನಕ್ಕೆ ಅನ್ಯಾಯ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾರೆ, ಅದು ಕೂಡ ಈ ಎಪಿಸೋಡಲ್ಲಿ ತೋರಿಸ್ತಾ ಇದ್ದೀವಿ. ದಯವಿಟ್ಟು ನೋಡಿ. ನೋಡಿ, ಇವನೇ ನಾವು ತೋರಿಸಿದ್ವಿ. ಇವನು ಉಮೇಶ್ ಅಂತ ಕೆಲವು ಧಾರಾವಾಹಿಯಲ್ಲಿ ಅಭಿನಯಿಸ್ತಾನೆ. ಅಂದರೆ ಧಾರಾವಾಹಿಗಳು ಅಂತ ಏನು ಸಿಕ್ಕಾಪಟ್ಟೆ ಧಾರಾವಾಹಿಗಳೆಲ್ಲ ಕಿತ್ತೋಗಿರೋ ಧಾರಾವಾಹಿಗಳು. ಕಿತ್ತೋಗಿರೋ ಧಾರಾವಾಹಿಯವರಿಗೆ ಕಿತ್ತೋಗಿರೋ ನನ್ನ ಮಕ್ಕಳೇ ಬೇಕಲ್ವ, ಅದಕ್ಕೋಸ್ಕರನ ಕಿತ್ತೋಗಿರೋನ ಕರ್ಕೊಂಬಂದು ಅಭಿನಯಿಸಿ ಈ ಥರ ಅಲ್ಲಿ ಕೂಡ ಆ ಚಾನಲ್ಗಳಲ್ಲೂ ಕೂಡ ಹೇಳಿದರೆ, ಕಲರ್ಸ್ ಕನ್ನಡದಲ್ಲಿ ಬರ್ತಾಯಿದೆ ಈ ಒಂದು ಧಾರಾವಾಹಿ. ಕಲರ್ಸ್ ಕನ್ನಡದವ್ರಿಗೆ ಹೇಳಿದ್ರೆ ಇಂಥವ್ರನ್ನೆಲ್ಲ ಯಾಕೆ ಕರ್ಕೊಂಬಂದಿರಿ ಅಂದರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆ ನೊಂದ ಮಹಿಳೆ ಇವನ ಬಗ್ಗೆ ಹೇಳ್ತಾರೆ, ದಯವಿಟ್ಟು ಸ್ವಲ್ಪ ಕೇಳಿ. ಹಾಂ, ಮಾತಾಡಿ.
ನಮಸ್ತೆ. ನಾನು ಈ ಹಿಂದೆ ಇವನು ಧಾರಾವಾಹಿ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೆ ಮೋಸ ಮಾಡ್ತಿದ್ದಾನೆ. ಬರೀ ಹೆಣ್ಮಕ್ಳು ಅಂತಲ್ಲ, ಗಂಡಸರು ಕೂಡ ಮೋಸ ಮಾಡ್ತಿದ್ದಾನೆ. ಹೆಂಗಂತಂದರೆ, ನಾನು ನಿಮ್ಗೆ ಅವಕಾಶ ಕೊಡಿಸ್ತೀನಿ, ನನ್ಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಅವ್ರ ಹತ್ರ ದುಡ್ಡು ತಿನ್ನೋದು, ದುಡ್ಡು ಕಿತ್ಕೊಳ್ಳೋದು. ಆಮೇಲೆ ಹೆಣ್ಮಕ್ಳಿಗೆ ಸಿನಿಮಾ ಧಾರಾವಾಹಿ ಆಮಿಷ ತೋರಿಸಿ ಅವ್ರು ನಿಮ್ಗೆ ಪಾತ್ರಗಳು ಕೊಡಿಸ್ತೀನಿ ಅಂತೇಳಿ ಅವ್ರಿಗೆ ಮೋಸ ಮಾಡೋದು, ಇದೇ ರೀತಿ ಮಾಡ್ತಾ ಇದ್ದಾನೆ. ಒಂದೊಂದು ಫಿಲ್ಮ್ ಇಂಡಸ್ಟ್ರಿ ಅಂದರೆ ಒಂದು ಒಳ್ಳೇದಕ್ಕೆ ಉಪಯೋಗ ಆಗಬೇಕು, ಅದು ಬಿಟ್ಟು ಇವನು ಅದು ಈ ಥರ ಕೆಟ್ಟದಕ್ಕೆ ಉಪಯೋಗ ಮಾಡ್ಕೋತಾ ಇದ್ದಾನೆ, ಇದರಿಂದ ಹೆಣ್ಮಕ್ಳ ಜೀವನ ಹಾಳಾಗ್ತಿದೆ ಅಂತ ನಾನು ಫಿಲ್ಮ್ ಚೇಂಬರ್ವರೆಗೂ ಕೂಡ ಹೋಗಿದ್ದೆ. ಹೋದಾಗ ನನ್ಗೆ ಅಲ್ಲಿ ಒಬ್ಬರು ಅಲ್ಲಿ ಅವ್ರು ಏನು ಹೇಳಿದರು, ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ, ಅವನು ಅವರೆಲ್ಲ ಒಂದು ಕೂಲಿ ಆಳಿದ್ದಂಗೆ ಬರ್ತಾರೆ, ಮಾಡ್ತಾರೆ, ಹೋಗ್ತಾರೆ, ಸಂಬಂಧ ಇಲ್ಲ ಅಂದರು. ಸಂಬಂಧ ಇಲ್ಲ ಅಂತ ಅಂದಮೇಲೆ ಅವರು TV ಚಾನಲ್ಗಳಲ್ಲಿ ಏನಕ್ಕೆ ಬರ್ತಾ ಇದ್ದಾರೆ? ಸ್ಟಾರ್ ಸುವರ್ಣ, ಕಲರ್ಸ್ ಕನ್ನಡದ ಇದರಲ್ಲೆಲ್ಲ ಟೆಲಿವಿಷನ್ಗಳಲ್ಲಿ ಯಾಕೆ ಬರ್ತಾ ಇದ್ದಾರೆ ಅವರು? ಆಮೇಲೆ ಇವಳನ್ನು ಒಂದ್ಸತಿ ಸರಿಯಾಗಿ ನೋಡಿ ಎಲ್ಲರೂ. ಯಾಕಂತಂದರೆ ಇವಳ್ದು ಹನಿ ಟ್ರಾಪರ್ ಅಂತ ಹೇಳ್ತಾರೆ ಈಗಿನ ಇದಕ್ಕೆ, ನಮ್ಗಷ್ಟು ಗೊತ್ತಿಲ್ಲ. ಹನಿ ಟ್ರಾಪರ್ ಅಂದರೆ ಅವಳು ಕೆಲವೊಂದು ಗಂಡಸ್ರನ್ನ ಪ್ಲ್ಯಾನ್ ಪ್ರಕಾರ ವಿಸ್ತಾರವಾಗಿ ಹೇಳೋ ಬದಲು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಂಡಿರ್ತೀನಿ. ಅವರ ಉಪಾಯದಿಂದ ಗಂಡು ಮಕ್ಕಳನ್ನ ಒಂದು ಬಲೆಗೆ ಹಾಕ್ಕೋತಾಳೆ. ಅವರಿಂದ ಮತ್ತೆ ನನಗೆ ಮಗು ಆಗ್ತಿದೆ ಹಾಗೆ ಹಿಂಗೆ ಅಂತ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವರಿಂದ ಕೆಲವೊಂದು ದಾಖಲೆಯನ್ನು ಮೊದಲೇ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾಳೆ. ಕಲೆಕ್ಟ್ ಮಾಡಿ ಇಟ್ಕೊಂಡು ಅವ್ರ ವಿರುದ್ಧ ಕೇಸ್ ಹಾಕ್ತಾಳೆ. ಮದುವೆನೂ ಆಗಿರಲ್ಲ, ಗಂಡನೂ ಆಗಿರಲ್ಲ, ಗಂಡ ಅಂತ ಕೇಸ್ ಹಾಕ್ತಾಳೆ. ಇದೇ ಥರ HL ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಆಗಿದೆ. ಸಿಟಿ ಸಿವಿಲ್ ಕೋರ್ಟಲ್ಲಿ ಬೆಂಗಳೂರಲ್ಲಿ ಒಂದು ಗಂಡ ಅಂತ ಕೇಸ್ ಹಾಕಿದ್ದಾಳೆ. ಆಮೇಲೆ ಚಿಕ್ಕಮಂಗ್ಳೂರಲ್ಲಿ ಒಂದು ಗಂಡ ಅಂತ ಕೇಸ್ ಹಾಕಿದ್ದಾಳೆ. ಅವೆರಡೂ ಪ್ರೆಸೆಂಟ್ ನಡೀತಾ ಇದ್ದಾವೆ. ಅವಳು ಎಷ್ಟು ಚತುರಿ ಅಂತಂದರೆ 2015ರಿಂದ 20ರವರೆಗೂ ಇಂಥವ್ರ ಜೊತೆ ಇದ್ದೆ ಅಂತ ಒಂದು ಕೇಸ್ ಹಾಕಿದ್ದಾಳೆ. ಮತ್ತು 2015ರಿಂದ 20ರವರೆಗೂ ಹಿಂಗೆ ಹಿಂಗೆ ಇಂಥವ್ರ ಜೊತೆ ಇದ್ದೆ ಅಂತ ಒಂದು ಗಂಡ ಅಂತಲೇ ಕೇಸ್ ಹಾಕಿದ್ದಾಳೆ. ಅವರಿಂದ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾಳೆ. 1 ಲಕ್ಷ 2 ಲಕ್ಷ ಇಲ್ಲ, 15 ಲಕ್ಷ 20 ಲಕ್ಷ. ನನ್ನ ಹತ್ರ ಅವ್ಳು ಕೇಳಿರುವಂಥ ಒಂದು ವಿಡಿಯೋ ಕೂಡ ಇದೆ. ಅದೆಲ್ಲ ಮಾಡಿಬಿಟ್ಟು ಅವ್ರ ಮಗು ಹುಟ್ಟಿದ ನಂತರ ಮಗುನ ಮಾರಾಟ ಮಾಡ್ಕೋತಾರೆ. ಆಲ್ರೆಡಿ ಇನ್ನೂ ಒಂದು ದಾವಣಗೆರೆಯಲ್ಲಿ ಒಬ್ರಿಗೆ ಹಿಂಗೆ ಮಾಡಿದಾಳೆ ಅಂತಾರೆ, ಅದು ನಮ್ಗೆ ದಾಖಲೆಗಳು ಸಿಕ್ಕಿಲ್ಲ. ಆಮೇಲೆ ಮತ್ತೊಬ್ರಿಗೆ ಮಾಡಿದ್ದಾರೆ, ಅವರು ಮುಂದೆ ಬಂದು ಹೇಳೋಕೆ ತಯಾರಿಲ್ಲ, ಅವರು ಸರಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವಳದು ಉದ್ದೇಶ ಏನು, ಅವ್ರಿಗೆ ಬಲೆಗೆ ಹಾಕ್ಕೊಳ್ಳೋದು, ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋದು. ಅವಳನ್ನು ನೋಡಿದರೆ ಇವಳು ಎಷ್ಟು ಇನ್ನೋಸೆಂಟಪ್ಪ ಅನ್ಕೋಬೋದು, ಆ ಥರ ಇದ್ದಾಳೆ. ಆದರೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಿಲ್ಲ ಅಂತ ಒಂದು ಸೈಡ್ ಆದರೆ, ಹೆಣ್ಣು ಮಕ್ಕಳು ಕಾನೂನನ್ನು ಯಾವ ರೀತಿ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅನ್ನೋದಕ್ಕೆ ಇವಳೇ ಉದಾಹರಣೆ. ಯಾಕಂದರೆ ಇವಳಿಂದ ಎಷ್ಟು ನಾನು ಕಷ್ಟ ಅನುಭವಿಸಿದ್ದೀನಿ, ಮಾಡದೇ ಇರೋ ತಪ್ಪಿಗೆ ನನ್ನ ಮನೆಗೆ ನನಗೆ ಅನ್ಯಾಯ ಆಗಿದೆ ಅಂತ ಬಂದವಳು, ಅವಳಿಗೆ ತಣ್ಣ ಹಾಕಿ ನಾನು ಸಹಾಯ ಮಾಡಿದರೆ ನನ್ನ ಮೇಲೆ ಇಲ್ಲ ಸಲ್ಲದ ಆಪಾದನೆ ಮಾಡಿದರು. ಮಾಡಿದಾಗ ಹೆಣ್ಮಕ್ಳಿಗೆ ಈ ಥರ ಸೇಲ್ ಮಾಡ್ತಾಳೆ, ಮಕ್ಕಳು ಮಾರ್ತಾಳೆ ಅಂತ. ಆಲ್ರೆಡಿ ಅವಳೇ ಸುಮಾರು ಗಂಡಸರಿಗೆ ಈ ಥರ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡಿಗೆ ಆಮಿಷ ಒಡ್ಡಿ ಮತ್ತು ಕೋರ್ಟಲ್ಲಿ ಕೇಸ್ಗಳಿದ್ದಾವೆ.
ನೋಡಿ ಸ್ನೇಹಿತರೆ, ಇದು ಗೌರಿ ಶಂಕರ ಧಾರಾವಾಹಿ ಸುವರ್ಣ ಚಾನಲ್ಲಿ ಬರುತ್ತೆ. ಆ ಧಾರಾವಾಹಿಲಿ ಕೂಡ ಇವನು ಅಭಿನಯಿಸಿದ್ದಾನೆ. ಈ ಥರ ಅಭಿನಯಿಸಿ ಜನಗಳಿಗೆ ಮೋಸ ಮಾಡ್ಕೊಂಡು, ಮತ್ತು ನಾನು ಮದುವೆ ಆಗಿಲ್ಲ, ಅದು ಧಾರಾವಾಹಿಲಿ ಮದುವೆ ಆಗಿರೋ ಸೀನ್ ಅದು ಅಂತಂದೇಳಿ ಸುಳ್ಳು ಕ್ರಿಯೇಟ್ ಮಾಡ್ಕೊಂಡು ಸುಮಾರು ಜನ ಹೆಣ್ಮಕ್ಳಿಗೆ ಇವನು ಮೋಸ ಮಾಡ್ಕೊಂಡು ತಿರುಗಾಡ್ತಾ ಇದ್ದಾನೆ. ಈಗ ಅವನು ಚಿಕ್ಕಮಂಗ್ಳೂರಲ್ಲಿ ಇದ್ದಾನಂತ ನಮಗೆ ಸುದ್ದಿ ಬಂದಿದೆ. ಇವರು ಕೂಡ ನೊಂದ ಮಹಿಳೆಯವರು ತಿಳಿಸಿದ್ದಾರೆ. ನೋಡಿ, ಇವಳು ಪೂರ್ಣಿಮಾ ಅಂತ, ಇವಳು ಕೂಡ ಅವನ ಜೊತೆ ಸೇರ್ಕೊಂಡು ಇವಳು ಇಬ್ಬರು ಮೂರು ಜನಕ್ಕೆ ಇವಳು ಕೂಡ ಮೋಸ ಮಾಡ್ಕೊಂಡು ಕಾನೂನನ್ನು ಕೆಲವರು ಹೆಣ್ಮಕ್ಳು ದುರುಪಯೋಗ ಪಡಿಸ್ಕೊಂತಿದ್ದಾರೆ. ನಾವು ಕಾನೂನು ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದರೆ ಇಂಥವೆಲ್ಲ ಪಾಪ ನೋಡಿ ಮಕ್ಕಳು, ಇವು 50 ದಿನದ ಮಕ್ಕಳು ಕೂಡ ತಗೊಂಡೋಗಿ ದತ್ತು ಕೊಡೋ ಥರ ಮಾರ್ಕೊಂಡಿದ್ದಾರೆ. ಅದು ಕೂಡ ದಾಖಲೆ ಸಮೇತನೂ ಇದೆ, ಅದನ್ನು ತೋರಿಸ್ತೀವಿ ನಾವು. ದಾಖಲೆ ಇದೆ, ಕಾನೂನು ಪ್ರಕಾರನ ಪ್ರತಿಯೊಂದು ದಾಖಲೆನೂ ಇಟ್ಕೊಂಡಿದ್ದೀವಿ, ಅದ್ರ ಬಗ್ಗೆ ಎಲ್ಲ ಇದೆ ನಮ್ಮ ಹತ್ರ. ನೋಡಿ, ಈ ಥರ ಇಂಥ ಹೆಣ್ಮಕ್ಳು ಕೂಡ ಒಂದು ಅನ್ಯಾಯ ಮಾಡ್ಕೊಂಡು ಬೇರೆ ಜೊತೆ ಸೇರ್ಕೊಂಡು ಮೋಸ ಮಾಡಿರೋ ಜೊತೆಗಂಡೆ ಸೇರ್ಕೊಂಡೇ ಮೋಸ ಮಾಡೋಕ್ಕೆ ಇಂಥ ಹೆಣ್ಮಕ್ಳು ಸಾಥ್ ಕೊಡ್ತಾ ಇದ್ದಾರೆ. ಅದರಿಂದ ಇವತ್ತು ಕಾನೂನು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹದಗೆಟ್ಟೋಗಿದೆ. ಕೊನೆಗೆ ನಮ್ಮ ಮೇಡಮ್ ಅವ್ರು ನೊಂದ ಮಹಿಳೆ ಇನ್ನೊಂದು ನಾಲ್ಕು ಮಾತು ಮಾತಾಡ್ತಾರೆ ನೋಡಿ. ನೋಡಿ, ಇವರು ಮಗುನ ಈ ಥರ ಮಾಡಿರೋದಕ್ಕೂ ಕೂಡ ದಾಖಲೆ ಇದೆ. ಮಗು ಇವರು ದತ್ತು ಥರ ಕೊಟ್ಟು ಮಾರ್ಕೊಂಡಿರೋದು ಇದು ಮಗುನ, ಸುಮ್ಮನೆ ದತ್ತು ಕೊಟ್ಟಿದ್ದೀವಿ ಅಂತ ಇದೆಲ್ಲ ಮಾರ್ಕೊಂಡಿರೋದು ದಾಖಲೆ ಇದೆಲ್ಲ. ನೋಡಿ, ಈ ಥರ ನೋಡಿ, ಇದು ದತ್ತು ಪತ್ರ, ಇದು ಆ ಮಗುಗೆ ಸ್ವೀಕಾರ ಮಾಡಿರೋ ದತ್ತು ಸ್ವೀಕಾರ ಪತ್ರ ಇದು. ಸುಮ್ಮನೆ ಇದು ನೆಪಕ್ಕಷ್ಟೇ ಇದು. ಅವರು ಮಗುನ ಮಾರ್ಕೊಂಡಿರೋದು. ಮಗು ಹುಟ್ಟಿಸಿ ಸಾಕೋಕ್ಕಾಗದೆ ಯೋಗ್ಯತೆ ಇಲ್ಲ ಅಂದರೆ ಇನ್ಯಾಕೆ ಮಾಡಬೇಕು ಇವರು ಈ ಥರ ಜೀವನನ? ಇದಕ್ಕೊಂದು ಜೀವನ ಅಂತಾರೆ ಇದಕ್ಕೆ ಯಾರಾದ್ರೂ. ಇವಳೇ ಪೂರ್ಣಿಮಾ ಅಂತ ಕೆಳಗಡೆ ನೋಡಿ ಎಲ್ಲ ಹೆಬ್ಬೆಟ್ಟು ಹೆಸರ ಮಾಡಿ ಇದನ್ನು ದತ್ತು ಅಂತ ಕೊಟ್ಟು ಮಾರ್ಕೊಂಡು ಈ ಥರ ಇವ್ರ ಜೊತೆ ಸೇರ್ಕೊಂಡು ಕಾನೂನನ್ನು ದುರುಪಯೋಗ ಪಡಿಸ್ಕೊಂಡು ಅದಕ್ಕೆ ಬೇರೆ ಹೆಣ್ಮಕ್ಳು ಕೂಡ ನ್ಯಾಯ ಸಿಗ್ತಾ ಇಲ್ಲ ಇಂಥ ಬೇವರ್ಸಿಗಳು ಮಾಡೋ ಕೆಲಸಕ್ಕೆ. ಅದಕ್ಕೆ ಇವನು ಕೂಡ ಸಾಕ್ಷಿ ನೋಡಿ, ಇಲ್ಲೈತೆ ಉಮೇಶ್, ಇವನು ಕೂಡ ಇದಕ್ಕೆ ಸಾಕ್ಷಿ ಇದ್ದಾನೆ. ಎಲ್ಲ ದಾಖಲೆ ಕೂಡ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ.
ಇಷ್ಟೊತ್ತು ನೀವು ನೋಡಿರೋ ದಾಖಲೆ ನೋಡಿದ್ರಿ ಅನ್ಕೋತೀನಿ. ಅದು ದತ್ತು ಹೆಸರಲ್ಲಿ ಮಾಡಿರೋದು ಮಗು ಮಾರಾಟ. ಯಾಕಂತಂದರೆ 15 ದಿವಸದ ಮಗುನ ಮಾರಾಟ ಮಾಡ್ಕೊಂಡವರು ಅವರಿಂದ ಕಂಪ್ಲೀಟ್ ದುಡ್ಡು ಬರದೇ ಇದ್ದಾಗ ಮಗುನ ಕಿತ್ಕೊಂಡು ಬಂದು ತಿರ್ಗಾ ಮತ್ತೆ ಅವಳು ಆಕೆ ಅದನ್ನ ಮಗು ಒಂದು 5-6 ತಿಂಗಳಿದ್ದಾಗ ರೇಪ್ ಕೇಸ್ ಅಂತ ಹಾಕಿ ನಮ್ಮ ಮೇಲೆ 20 ಲಕ್ಷ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ರು. ಕೊಡದೇ ಇದ್ದಾಗ ರೇಪ್ ಕೇಸ್ ಅಂತ ಹಾಕಿ ಮತ್ತೆ ಅಲ್ಲಿ ಕೋರ್ಟಿಗೆ ಅಟೆಂಡ್ ಮಾಡಿದೆ. ಯಾಕಂದ್ರೆ ಅವಳದ್ದು 2-3 ಕೇಸ್ ಇತ್ತು ಬೇರೆ ಇದೇ ಥರ ಇರೋದ್ರಿಂದ ಕೋರ್ಟ್ ಅಟೆಂಡ್ ಮಾಡಿದೆ. ಮತ್ತೆ ಇವಾಗ ನನ್ನ ಗಂಡ ಅವನು ಚೆನ್ನಾಗಿ ನೋಡ್ಕೋತಾ ಇದ್ದಾನಂತ ಕೋರ್ಟಲ್ಲಿ ಸಾಕ್ಷಿ ಹೇಳಿದ್ರು, ಸುಳ್ಳು ಸಾಕ್ಷಿ ಹೇಳಿದರು.
ಸುಳ್ಳು ಸಾಕ್ಷಿ ಹೇಳಿದಾಗ ಕೋರ್ಟಲ್ಲಿ ಅವನು ಬಂದು ನನ್ಗೆ 3 ಜನ ಹೆಂಡ್ತಿರು ಅಂತ ಹೇಳಿದಾನೆ. 3 ಜನ ಹೆಂಡ್ತಿರಂತ ಹೇಳಿದಾಗ ಕೋರ್ಟ್ ಅವನಿಗೆ ಯಾವುದೇ ರೀತಿ ಅವನ ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಮೊದಲೇ ಹೆಂಡ್ತಿಯಿಂದ ಡೈವರ್ಸ್ ತೊಗೊಳ್ಳದೆ ಮತ್ತೊಂದು ಮಾಡಿಲ್ಲ, ಮತ್ತೊಂದರಿಂದ ಪರ್ಮಿಷನ್ ತೊಗೊಳ್ಳದೆ ಮತ್ತೊಂದು ಮಗು ಮಾಡ್ಕೊಂಡಿದ್ದಾನೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಕೋರ್ಟಲ್ಲಿ ಅವ್ನಿಗೆ ಯಾವುದೇ ರೀತಿ ಪನಿಷ್ಮೆಂಟ್ ಆಗಲಿಲ್ಲ. ಅವರಿಬ್ಬರು ಸೇರಿಕೊಂಡು ಇಷ್ಟು ಮಾಡಬಾರ್ದು ಮಾಡ್ತಾ ಇದ್ದಾರೆ. ಕಾನೂನನ್ನು ಯಾವ ರೀತಿ ದುರ್ಬಳಕೆ ಮಾಡ್ಕೋಬೇಕು ಅನ್ನೋದಕ್ಕೆ ಅವರಿಬ್ಬರೇ ಸಾಕ್ಷಿ. ಅವಳು ಬಂದು ಗಂಡು ಮಕ್ಕಳಿಗೆ ಯಾಮಾರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಕಿತ್ಕೊಳ್ಳೋದು, ಇವನು ಬಂದು ಹೆಣ್ಮಕ್ಳಿಗೆ ಯಾಮಾರಿಸಿ ನಾನು ಮದುವೆ ಆಗಿಲ್ಲ ಅಂತೇಳಿ ಮೋಸ ಮಾಡೋದು, ಧಾರಾವಾಹಿ ಹೆಸರು ಹೇಳ್ಕೊಂಡ್ಬಿಟ್ಟು ಇವರು ಇಂಥ ಮಾಡಬಾರ್ದು ಕೆಲಸ ಮಾಡ್ತಾರೆ. ಮತ್ತು ಮಗುನ ಹೆರೋದು, ಮಾರೋದು, ಇದೇ ಇವ್ರ ಕೆಲಸ. ಇಂಥವ್ರಿಗೆ ಯಾರು ಮುಂದೆ ಬರ್ತಿಲ್ಲ, ಕಾನೂನು ರೀತಿ ಶಿಕ್ಷೆ ಆಗ್ತಾಯಿಲ್ಲ. ನಾನು ಸುಮಾರು 4-5 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀನಿ. ಅದು ಒಬ್ಬಳೇ ಆಗಿ ನಾನು ಮಾಡ್ತಾನೆ ಇದ್ದೀನಿ. ಅವ್ರಿಗಂತೂ ಶಿಕ್ಷೆ ಆಗ್ತಾಯಿಲ್ಲ, ನನಗೆ ನ್ಯಾಯ ಸಿಗ್ತಾಯಿಲ್ಲ. ಇನ್ನು ಮುಂದೆ ನನಗಾಗಿರೋ ಪರಿಸ್ಥಿತಿ ಯಾರಿಗೂ ಆಗೋದು ಬೇಡ. ಆದಷ್ಟು ಇದನ್ನು ಶೇರ್ ಮಾಡಿ, ಅವನ ಒಂದು ಮಾಡೋ ಕಚಡ ಕೆಲಸ ಎಲ್ಲರಿಗೂ ಗೊತ್ತಾಗಲಿ, ಅವಳು ಮಾಡೋದು ಕೂಡ ಗೊತ್ತಾಗಲಿ, ಜನಕ್ಕೆ ಯಾರೂ ಮೋಸ ಹೋಗದೆ ಇರಲಿ. ಆದಷ್ಟು ನನಗೆ ಸಹಾಯ ಮಾಡಿ, ಶೇರ್ ಮಾಡಿ. ಮುಂದೆ ಇವನು ಯಾವ ಹೆಣ್ಮಕ್ಳಿಗೆ ಮೋಸ ಮಾಡಬಾರ್ದು, ಅವಳು ಕೂಡ ಇನ್ನು ಮುಂದೆ ಯಾವ ಗಂಡಸರ ಜೊತೆ ಈ ಥರ ಆಟ ಆಡಬಾರ್ದು. ಅವ್ರು ಕಾನೂನನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇದರಿಂದ ನನಗೆ ನ್ಯಾಯ ಸಿಗತ್ತಾ ಬಿಡತ್ತೋ ಆದಷ್ಟು ಶೇರ್ ಮಾಡಿ, ಅವ್ರಿಗೆ ಶಿಕ್ಷೆ ಆಗಲಿ.